ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ, ಬಂದು ನಿಂತೆ ಹೇಗೋ ನೀನು ನನ್ನ ಮನದ ಗುಡಿಯಲ್ಲಿ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ.
ಹೆಸರ ನನ್ನ ಬಾಳ ಪುಟದಲ್ಲಿ ಬಂದು ನಿಂತೆ ಹೇಗೋ ನೀನು ನನ್ನ ಮನದ ಗುಡಿಯಲ್ಲಿ. ಬರೆದೆ ನೀನು ನಿನ್ನ ಹೆಸರ ನನ್ನ ಬಾಳ ಪುಟದಲ್ಲಿ. Thank you.
Madam, ನಾನು ನೀವು ಹಾಡುವಾಗ ನಾನು ಅನ್ಕೊಳ್ತಾ ಇದ್ದೆ ಏನೋ ಒರಿಜಿನಲ್ ಪ್ಲೇ ಮಾಡ್ಬಿಟ್ಟಿದ್ದಾರೇನೋ ಅಂತ, ಅಷ್ಟು ಚೆನ್ನಾಗಿ ಹಾಡಿದ್ರಿ. ಒಂದು ಜೋರಾದ ಚಪ್ಪಾಳೆ ಬರಲಿ ಮೇಡಮ್ಗೆ, ಸೊಗಸಾದಂತ ಗಾಯನ. ಹಾಗೆ ಡ್ರೀಮ್ ಡ್ಯಾನ್ಸ್ ಅಕಾಡೆಮಿಯ ಮಕ್ಕಳಿಂದ ಸೀನಿಯರ್ ಗ್ರೂಪ್ ಇಂದ ಒಂದು ನೃತ್ಯವನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಪ ತೇಜಸ್ವಿ, ಚಿನ್ಮಯ್, ಹಾರಿಕಾ, ಅಂಬರೀಶ್, ಶಿವಮೂರ್ತಿ, ಧ್ರುವ, ಕಾರ್ತಿಕ್ ಪ್ರಸಾದ್, ಸಂಜನಾ, ಆರಾಧ್ಯ, ಗೋಕುಲ್, ಗೌತಮಿ, ಗುಣನಿಧಿ, ಪ್ರತೀಕ್ಷ. ಡ್ಯಾನ್ಸ್ ಮಾಸ್ಟರ್ ಆದಂತಹ ಶ್ರೀಯುತ ಭೀಮಾಶಂಕರ್ ಅಮೂಲ್ಯ ಅವರ ಸಾರಥ್ಯದಲ್ಲಿ ಒಂದು ಡ್ಯಾನ್ಸ್ ಅಕಾಡೆಮಿಯಲ್ಲಿ ನಡೀತಾ ಇದೆ. ಡ್ರೀಮ್ ಡ್ಯಾನ್ಸ್ ಅಕಾಡೆಮಿ ಮಕ್ಕಳಿಂದ.